A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮತ್ತು ತಮಗೆಲ್ಲ ಇಲ್ಲಿ ಸೇರಿಸಿದ್ದು ಮುಖ್ಯ ಉದ್ದೇಶ ಏನಾಗಿದೆ, ಬೇಸಿಗೆ ಕಾಲ ಅಂತೇಳಿ ಎಲ್ಲರೂ ಮನೆಗಳನ್ನ ಏನ್ ಮಾಡ್ತೀವಿ, ಲಾಕ್ ಮಾಡಿಕೊಂಡು ಚಾವಿ ಹಾಕಿ ಮನೆ ಮೇಲ್ಭಾಗದಲ್ಲಿ ನಾವು ಹೋಗಿ ಮಲ್ಕೊಳ್ಳೋದು ಅಂತದ್ದು ಸಾಮಾನ್ಯವಾಗಿ ಎಲ್ಲ ಕಾಮನ್ ಆಗಿ ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಇದರಲ್ಲಿ ನಡೆಯುತ್ತದೆ. ಬಟ್ ಕೆಲವರು ಏನ್ ಮಾಡ್ತಿದಾವ, ಕೆಲವೊಂದು ಕಳ್ಳರು, ಅದರಲ್ಲೇ ಸ್ಪೆಷಲೈಸ್ ಇರುವಂತಹ ಕಳ್ಳರು ಅಂತದಲ್ಲೇ ಊರ್ ಹೊರಗಡೆ ಇರುವಂತಹ ಒಂಟಿ ಮನೆಗಳನ್ನ ಟಾರ್ಗೆಟ್ ಮಾಡಿ, ಈಗ ಸಾಮಾನ್ಯವಾಗಿ ಎಲ್ಲರೂ ಮನೆ ಮೇಲೆ ಇರ್ತಾರ, ಅವ್ರಿಗೆ ಗೊತ್ತಿರ್ತದೆ ಹೊರಗಡೆ ಲಾಕ್ ಐತೆ ಅಂತೇಳಿ, ಆ ಲಾಕ್ ಬ್ರೇಕ್ ಮಾಡಿ ಒಳಗಡೆ ಇರುವಂತ ಮನೆಯಲ್ಲಿರುವಂತ ಆಭರಣಗಳನ್ನ ಅಥವಾ ದುಡ್ಡು ಇಟ್ಟಿದ್ರು ದುಡ್ಡನ್ನ ಕಳ್ತನ ಮಾಡುವಂತವು ಪ್ರಸಂಗಗಳು ಚಾನ್ಸಸ್ ಜಾಸ್ತಿ ಇದಾವೆ. ಯಾಕಂದ್ರೆ ಬೇಸಿಗೆ ಅಂದ ಕೂಡಲೇ ಅವು ಪ್ರತಿ ಬೇಸಿಗೆಯಲ್ಲಿ ಆ ತರದ ಪ್ರಕರಣಗಳು ಜಾಸ್ತಿ ರಿಪೋರ್ಟ್ ಆಗ್ತಿರ್ತಾವ. ಅದಕ್ಕೆ ಈಗ ಸಿಕ್ಕಾಪಟ್ಟೆ ಬಿಸಿಲದ, ಈಗ ಒಂದ್ 2-3 ಕಡೆ ಆ ಕಡೆ ಈ ಕಡೆ ಕೇಸ್ ಆಗಿದೆ, ನಮ್ಮಲ್ಲಿ ಯಾವ ಆಗಿಲ್ಲ, ಬಟ್ ನಮ್ಮಲ್ಲಿನೂ ಅಂತ ಆಗುವಂತ ಚಾನ್ಸಸ್ ಜಾಸ್ತಿ ಇರ್ತವೆ. ಹಂಗಾಗಿ ಎಲ್ಲರೂ ಮನೆ ಮೇಲ್ಗಡೆ ಏನು ನೀವು ಮಲಗ್ತಿರಲ್ಲ, ಎಲ್ಲರೂ ಮಲಗೋಕ್ಕಿಂತ ಮನೆ ಒಳಭಾಗದಲ್ಲಿನೂ ಸಹಿತ ನೀವು ಲಾಕ್ ಮಾಡದೆ ಮನೆಯೊಳಗೆ ಮಲಗುವಂತ ವ್ಯವಸ್ಥೆ ಆಗ್ಬೇಕು ಒಂದು. ಆಮೇಲೆ ಏನಾರ ನಿಮ್ಮ ಅತ್ಯಮೂಲ್ಯವಾದಂತ ಆಭರಣಗಳು ಇದಾವು, ದುಡ್ಡು ಅದಾವ ಅಂತಂದ್ರೆ, ಆಭರಣಗಳು ಚಿನ್ನಾಭರಣಗಳು ದುಡ್ಡಿದ್ದು ಅಂತಂದ್ರೆ ಅವುಗಳನ್ನ ದಯಮಾಡಿ ಬ್ಯಾಂಕಿನ ಸೇಫ್ ಲಾಕರ್ಗಳಲ್ಲಿ ಇರಿಸುವಂತ ಕೆಲಸವನ್ನು ಮಾಡ್ರಿ. ಆಮೇಲೆ ಊರು ಬಿಟ್ಟು ಎಲ್ಲರ ಈಗ ರಜೆ ದಿನಗಳು ಇರ್ತಾವ, ಸ್ಕೂಲ್ ಇರ್ತಾವ, ಲಗ್ನ ಅಂತೇಳಿ ಮನೆಯಿಂದ ಹೋಗ್ತಿರ್ತೀರಿ, ಅಂತ ಸಮಯದಲ್ಲೂ ಸಹಿತ ನೀವು ಕೀಲಿ ಹಾಕಿ ಹೋದ್ರಿ ಅಂತಂದ್ರ ಅದು ಕಳ್ಳರಿಗೆ ಒಂಥರ ಆಹ್ವಾನ. ಅದು ನಿಮ್ಮ ಜೊತೆಲೇ ಇರುವಂತ ಕಳ್ಳರು ಇರ್ಬೋದು ಅಥವಾ ಹೊರಗಡೆ ಬರುವಂತ ಕಳ್ಳರು ಇರ್ಬೋದು. ಮನೆ ಲಾಕ್ ಹಾಕೈತಂತಂದ್ರ ಯಾರು ಅದನ್ನ ನೋಡ್ಕೊಳ್ಳೋರಿಲ್ಲ ಅಂತಂದ್ರ ಸಾಮಾನ್ಯವಾಗಿ ಕಳ್ಳರು ಅದನ್ನ ಅಟ್ಯಾಕ್ ಮಾಡುವಂತ ಚಾನ್ಸಸ್ ಇರ್ತವೆ. ಅದಕ್ಕಾಗಿ ದಯಮಾಡಿ ಎಲ್ಲರೂ, ಇದು ನಮ್ದು ಇವಾಗಿಂದ ಮುಖ್ಯ ಕೆಲಸ ಆಗಿಬಿಟ್ಟಿದೆ. ಯಾಕಂದ್ರ ನಾವೆಲ್ಲ ಇದ್ರ ಪ್ರಾಪರ್ಟಿಗಳನ್ನ ಇದನ್ನ ನಾವೆಲ್ಲ ಸೇವ್, ಸಾರ್ವಜನಿಕರ ಪ್ರಾಪರ್ಟಿನೆಲ್ಲ ಸೇಫ್ ಗಾರ್ಡ್ ಮಾಡೋದು ನಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ ಆಗಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ, ನಮಗೆ ಎಲ್ಲಾ ಕಡೆ ಪೊಲೀಸರು ಬರಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದೀವಿ. ಆದ್ರಿಂದ ದಯಮಾಡಿ ಎಲ್ಲರೂ ಮನೆ ಮೇಲ್ಭಾಗದಲ್ಲಿ ಏನು ನೀವು ಲಾಕ್ ಹಾಕಿ ಮನೆ ಮೇಲ್ಭಾಗದಲ್ಲಿ ಮಲಗ್ತಿರಲ್ಲ, ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇಲ್ಲ ನಾಳೆ ಏನಾರ ಕಳ್ತನ ಅದು ಆಯ್ತು ಅಂತಂತಂದ್ರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರಿ ಮತ್ತು ಸಫರು ಕೂಡ ನೀವೇ ಆಗ್ತೀರಿ. ಇದು ಒಂದು. ಆಮೇಲೆ ಯಾರಾದರೂ ಸಂಶಯಾಸ್ಪದ ವ್ಯಕ್ತಿಗಳು ನಿಮಗೆ ಎಲ್ಲರ ಪಬ್ಲಿಕ್ ಅಲ್ಲಿ ಕಂಡ್ರೆ, ಊರಲ್ಲಿ ಎಲ್ಲರ ಅಡ್ಡಾಡ್ತಿರ್ತಾರ, ಅಂಥವ್ರು ಯಾರ ಸಂಶಯಾಸ್ಪದ ವ್ಯಕ್ತಿಗಳು ಕಂಡ್ರೆ ಇಮಿಡಿಯೇಟ್ ಆಗಿ 112 ಅಂತ ಒಂದು ಇದಿದೆ, 112. ಯಾವುದೇ ತುರ್ತು ಆಕಸ್ಮಿಕ ಘಟನೆಗಳು ಇರ್ಬೋದು, ತುರ್ತು ಇವಿದ್ದು ಅಂತಂದ್ರೆ ಸನ್ನಿವೇಶಗಳಲ್ಲಿ ನೀವು 112 ಅನ್ನು ಕಾಲ್ ಮಾಡಿದ್ರೆ ಒಂದು ವೆಹಿಕಲ್ ಅನ್ನ ನಿಮ್ಮ ಹತ್ರ ಬರುತ್ತೆ.
ಆಮೇಲೆ ಈ ನಿಮ್ಮ ರಾಂಪುರ ಮತ್ತು ಬೆನಕೋಟಿಗೆ ಸಂಬಂಧಪಟ್ಟಂಗ ಇಬ್ರು ಬೀಟ್ ಪೊಲೀಸರು ಇದೇ ಎರಡು ಹಳ್ಳಿಗನೇ ಸಪರೇಟ್ ಆಗಿ ಇಬ್ರು ಬೀಟ್ ಪೊಲೀಸರು ಅದಾರ. ಒಬ್ರು ಕಟ್ಟಿಮನಿ ಅಂತೇಳಿ ಹವಾಲ್ದಾರ್ ಅದಾರ, ಇನ್ನೊಬ್ರು ಹುಕುಮ್ಲಾಲ್ ಅಂತೇಳಿ ನಮ್ಮ ಕಾನ್ಸ್ಟೇಬಲ್ ಇದಾರ. ಅವರು ನಂಬರ್ಗಳನ್ನ ಅವರಿಗೆ ಗೌರ್ಮೆಂಟ್ ನಂಬರನ್ನ ಕೊಟ್ಟಿದ್ದಿದ ಈ ಬೀಟಿಗೆ ಅಂತಾನೆ. ಆ ನಂಬರ್ಗಳನ್ನ ಸೇವ್ ಮಾಡಿ ಇಟ್ಕೊಡ್ರಿ. ಅದು ಬ್ಯಾನರ್ ಇದನ್ನ ಹಾಕ್ಸಿರಿ, ಬೋರ್ಡ್ ಹಾಕಿಸ್ಬೇಕಲ್ಲ ಅದನ್ನ ಅಲ್ಲೇ.
ಸರ್, ನಾಳೆ ಹಾಕ್ತೀನಿ.
ಮತ್ತೆ ಅವು ತಂದಿದ್ದು ಅಲ್ಲೇ ದುಡ್ಡು ಇಡ್ತಾವು, ಹಾಕಿಸ್ರಿ ಅದನ್ನ ತಂದು ಇಲ್ಲಿ ಪಂಚಾಯತಿ
ಇಲ್ಲ ಸರ್, ನಾಳೆ ಹಾಕ್ತೀನಿ.
ಈ ಹೊಲಿಗೊಂದು
ಐತಲ್ಲ.
ಆಯ್ತು ಸರ್.
ಹಾಕ್ರಿ, ಮೆಟ್ಲು
ಹಾ, ಒಂದು ಕರೆಕ್ಟ್ ಕಾನೂನು ಅಂತ.